ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Once again welcome back to my channel. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಿನ್ನೆ ವ್ಲಾಗ್ನ ಕಂಟಿನ್ಯೂಯೇಷನ್ ವ್ಲಾಗ್ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಗಣೇಶ ಹಬ್ಬದ ಕಂಟಿನ್ಯೂವೇಷನ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಲಾಸ್ಟ್ ವ್ಲಾಗ್ ನೋಡಿಲ್ವೋ ಪ್ಲೀಸ್ ಹೋಗ್ಬಿಟ್ಟು ಒಂದ್ಸರಿ ಚೆಕ್ಔಟ್ ಮಾಡ್ಕೊಂಬನ್ನಿ. ಈ ವ್ಲಾಗಲ್ಲಿ ನಾವು ಗಣೇಶನ ಪೂಜೆ ಮಾಡೋದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಗಣೇಶನ ತರೋದನ್ನು ತೋರಿಸಿದ್ದೆ. ಸೊ ಈ ವ್ಲಾಗಲ್ಲಿ ನಾನು ಗಣೇಶನ ಪೂಜೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಪ್ಲೀಸ್ ಫುಲ್ ವ್ಲಾಗ್ನ ವಾಚ್ ಮಾಡಿ. ಸೊ ಫ್ರೆಂಡ್ಸ್, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಲಾಸ್ಟ್ ಇಯರ್ನ ಗಣೇಶ ಹಬ್ಬದ ವ್ಲಾಗ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್ ಮಾಡ್ಬೋದು. ಲಾಸ್ಟ್ ಇಯರ್ ನಮ್ಮ ಅತ್ತೆಯವರು ಬಿದ್ದಿದ್ರು, ಕಾಲು ಮುರಿದಿತ್ತು. ಸೊ ಅವ್ರು ಬೆಡ್ ಬೆಡ್ ರೆಸ್ಟಲ್ಲಿದ್ದರು. ಬಟ್ ಈ ವರ್ಷ ಅವರು ಓಡಾಡ್ತಾ ಇದ್ದಾರೆ, ಹಬ್ಬ ಮಾಡ್ತಾ ಇದ್ದಾರೆ. ನಂಗೆ ಅದು ತುಂಬ ಖುಷಿ ಆಯಿತು. ಈ ವರ್ಷ ನಮ್ಮ ಹಬ್ಬ ತುಂಬಾ ಚೆನ್ನಾಗಾಯಿತು. ಸೊ ಫ್ರೆಂಡ್ಸ್, ನಮ್ಮ ಈ ವರ್ಷದ ಹಬ್ಬ ಗಣೇಶ ಗೌರಿ ಹಬ್ಬ ಹೇಗೆ ಆಚರಿಸಿದ್ವಿ ಅಂತ ನೋಡಿ.
ಗಣೇಶನ ಪೂಜೆ ಆಯಿತು. ಈಗ ನಾವಿಲ್ಲಿ ಪಟಾಕಿನ ಬಿಡ್ತಾ ಇದ್ದೀವಿ, ನಾನು ಮತ್ತು ನಮ್ಮತ್ತೆ. ಸುರ್ಸುರು ಬತ್ತಿ ಇರುತ್ತಲ್ಲ, ಅದು ಹಚ್ಕೊಂಡು ಈ ಕಡೆ ತಿರುಗಿ ಈ ಕಡೆ ತಿರುಗೋಷ್ಟರಲ್ಲಿ ಮುಗ್ದೋಗ್ತಾ ಇದೆ, ಅದನ್ನೇ ಹೇಳ್ತಾ ಇದ್ದೀವಿ. ಈಗ ನಾವಿಲ್ಲಿ ಹೊರಗಡೆ ಪಟಾಕಿನ ಬಿಡ್ತಾ ಇದ್ದೀವಿ.
ಹ್ಞೂ ಹಚ್ಚೆ.
ಮ್ಯಾಲಿಡು ಮ್ಯಾಲಿಡು.
ಅದು ಹ್ಞೂ ಹಿಂದೆ ಹಿಂದೆ ಬಾ, ಹಿಂದೆ.
ನಾನು ತೋರ್ಸು, ನನ್ನ ತೋರ್ಸು, ನನ್ನ ಮ್ಯಾಲೂರು ಬರೆಯಲ್ಲ ಅಷ್ಟೇ.
ಹ್ಞೂ ಅಷ್ಟೇ.
ಹ್ಞೂ, ಇಲ್ಲಿ ಬಾ, ಇಲ್ಲಿ ಬಾ, ಮನೆ ಮುಂದೆ ಅಲ್ಲೇ ಯಾರು ನಾವು.
ನೀವು ಇರೋದ ಇಷ್ಟು ಇದು ಮನೆ ಮತ್ತೆ.
ಹಾಂ, ಅದೇ ಮನೆ ಹತ್ತುತ್ತಾ.
ಹ್ಞೂ.
ಅಯ್ ಭಾರಿ. ಹ್ಞೂ.
ಪಟಾಕಿನೆಲ್ಲ ಬಿಟ್ಟಿದ್ದಾದಮೇಲೆ ಇಲ್ಲಿ ನಾನು ಗಣೇಶನಿಗೆ ಏನಂತಾರೆ ವಿಶ್ ಲಿಸ್ಟ್ ಬರೆದ್ಬಿಟ್ಟು ನನ್ನ ನನ್ನ ಏನಂತಾರೆ ನನ್ನ ಕೋರಿಕೆಗಳನ್ನೆಲ್ಲ ಒಂದು ಪೇಪರಲ್ಲಿ ಬರೆದ್ಬಿಟ್ಟು ಅದನ್ನು ಗಣೇಶನ ಕೈಗೆ ಕಟ್ತಾ ಇದ್ದೀನಿ. ಹಾಗೆ ಗಣೇಶನ ಕಿವಿಗೆ ನನ್ನ ನಾನು ಅಂದ್ಕೊಂಡಿದ್ದೆಲ್ಲ ನೆರವೇರ್ಸಪ್ಪ ಅಂತೇಳ್ಬಿಟ್ಟು ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಅದನ್ನು ಹಬ್ಬದ ದಿವಸನೇ ಯಾಕೆ ಮಾಡಿದೆ ಅಂದರೆ, ನಾವು ಹಬ್ಬದ ದಿವಸ ರಾತ್ರಿನೇ ಬಿಡ್ತಾ ಇದ್ದೀವಿ ಬೆಂಗಳೂರಿಗೆ ವಾಪಸ್. ಸೊ ಅದರಿಂದ ಬೇಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷವೂ ಕಟ್ತೀನಿ ನಾನು ಗಣೇಶನ ಕೈಗೆ ನನ್ನ ಒಂದು ಕೋರಿಕೆಗಳನ್ನು ಎಲ್ಲ ಒಂದು ಪೇಪರಲ್ಲಿ ಬರೆದ್ಬಿಟ್ಟು ಕಟ್ಬಿಟ್ಟು ಗಣೇಶನ ಕಿವಿಲಿ ಹೇಳ್ತೀನಿ. ಈಗ ನಾವಿಲ್ಲಿ ನಮ್ಮ ಅತ್ತೆಯವ್ರಿಗೆ ಕಾಲನ್ನ ಮುಗಿತಾ ಇದ್ದೀವಿ. ನೀವಿಲ್ಲಿ ನೋಡ್ಬೋದು ನಮ್ಮ ಗಣೇಶನ ಎಷ್ಟು ಚೆನ್ನಾಗಿತ್ತು ಅಂದರೆ, ಗಣೇಶ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗಣೇಶ ಈ ಸರಿ ಏನಂತಾರೆ ಕೃಷ್ಣನ ಆಕಾರದಲ್ಲಿ ಇರುವಂಥ ಗಣೇಶ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಗಣೇಶ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ.
ಫೈನಲ್ ಆಗಿ ಗಣೇಶನು ಬಂದಿದ್ದಾಯಿತು. ಗಣೇಶನ ಪೂಜೆನೂ ಸಹ ಮಾಡಿದ್ವಿ, ಪಟಾಕಿ ಬಿಟ್ವಿ. ಗಣೇಶನಿಗೆ ವಿಶ್ ಲಿಸ್ಟನ್ನ ನನ್ನ ಕೈಗೆ ಕಟ್ಟಿದೆ, ನನ್ನ ಕೋರಿಕೆಗಳನ್ನು ಪೇಪರಲ್ಲಿ ಬರೆದ್ಬಿಟ್ಟು ಗಣೇಶನ ಕಿವಿಲಿ ಸಹ ಹೇಳಿದ್ದೀನಿ. ನೋಡೋಣ ನೆರವೇರಿಸ್ತಾರೋ ಇಲ್ವೋ ಅಂತ, ನೆರವೇರಿಸಲೇಬೇಕು. ಸೊ ಎಲ್ಲ ಆದಮೇಲೆ ಈಗ ಊಟ ಮಾಡ್ತಾಯಿದ್ದೀನಿ. ಅರೌಂಡ್ ತ್ರೀ ಓ ಕ್ಲಾಕ್ ಏನೋ ಆಗಿತ್ತು ನಾನು ಊಟ ಮಾಡೋಷ್ಟರಲ್ಲಿ. ನಮ್ಮ ಅತ್ತೆಗೆ ನಮ್ಮ ಹಸ್ಬೆಂಡ್ಗೆ ಊಟಕ್ಕೆ ಇಟ್ಕೊಟ್ಟಿದ್ದಾಯಿತು. ಈಗ ನಾನು ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿದ್ದಾದಮೇಲೆ ಇಲ್ಲಿ ನಾನು ನಮ್ಮ ಹಸ್ಬೆಂಡು ಎಲ್ಲಡಿಕೆ ಹಾಕ್ಕೊಳ್ತಾ ಇದ್ದೀವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಮ್ಮಿಬ್ಬರಿಗೆ ಎಲ್ಲಡಿಕೆ ಹಾಕ್ಕೊಳ್ಳೋ ಅಭ್ಯಾಸನೇ ಇಲ್ಲ. ನಮ್ಮ ಅತ್ತೆಯವರು ಹಾಕೋರಿ ಹಾಕೋರಿ ಅಂತ ಹಾಲಲ್ಲಿಂದ ಹೇಳ್ತಾ ಇದ್ರು. ಸೊ ಅದರಿಂದ ಇಬ್ಬರು ಸೇರಿಕೊಂಡೆ ಎಲ್ಲಡಿಕೆ ಹಾಕ್ಕೊಂಡ್ವಿ. ಎಲ್ಲಡಿಕೆ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದಮೇಲೆ ಇದೀಗ ಸಂಜೆ ಫೈವ್ ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕ್ಗೆ ದೀಪ ಹಚ್ತಾ ಇದ್ದೀನಿ. ಸೀರೆ ಉಟ್ಕೊಂಡಿದ್ದೀನಿ ನಾನು. ಈ ಸೀರೆನ last two days vlog two days back ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಈ ಬ್ಲೌಸ್ ಮತ್ತು ಈ ಸ್ಯಾರಿನ. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಸ್ಯಾರಿ ಬಂದ್ಬಿಟ್ಟು ಲಾಸ್ಟ್ ಇಯರ್ ದೀಪಾವಳಿಗೆ ತೊಗೊಂಡಿದ್ದೆ. ಈ ವರ್ಷ ನಾನು ಈ ಬ್ಲೌಸ್ನ ಇದಕ್ಕೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ವೆಲ್ವೆಟ್ ಬ್ಲೌಸ್ನ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದರು, ಎಕ್ಸ್ಪೆಷಲಿ ಬ್ಲೌಸ್, ವೆಲ್ವೆಟ್ ಬ್ಲೌಸ್. ಈ ಬ್ಲೌಸ್ ಬಂದ್ಬಿಟ್ಟು ನಾನು ಮೀಶೋನಲ್ಲಿ ತೊಗೊಂಡಿದ್ದೆ. ಇದರ ಡೀಟೇಲ್ಸ್ ಎಲ್ಲ ನಾನು ಮೀನಾ ಅನ್ಬಾಕ್ಸಿಂಗ್ ಚಾನಲಲ್ಲಿ ಕೊಟ್ಟಿದ್ದೀನಿ. ಇನ್ನು ಯಾರೆಲ್ಲ ನೋಡಿಲ್ವೋ ಒಂದ್ಸರಿ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಂಬನ್ನಿ. ಮೀನಾ ಅನ್ಬಾಕ್ಸಿಂಗ್ ಚಾನಲ್ ಅಂತೇಳಿ ಆ ಚಾನಲಲ್ಲಿ ಈ ಬ್ಲೌಸ್ ರಿವ್ಯೂ ಕೊಟ್ಟಿದ್ದೀನಿ. ಈಗ ನಾನು ಸ್ಟಿಚ್ ಮಾಡಿಕೊಂಡು ಈ ಸ್ಯಾರಿಗೆ ನಾನು ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ.
ಹಾಂ, ಆಗುದು ಇನ್ನೂ ಎರಡು ಕಡಿಮೆ ಬಿದ್ದಿದೆ.
ಈ ಬ್ಲೌಸ್ಗೆ ಬಂದ್ಬಿಟ್ಟು ಸ್ಲೀವ್ಸಿಗೆ ಒಂದು ಚಿಕ್ಕದಾಗಿ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ. ಅಲ್ಲಿ ಲೈನ್ಸ್ ಟೈಪ್ ಕಾಣಿಸ್ತಾ ಇದೆ ಅಲ್ಲ, ಅದನ್ನು ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ. ಹಾಗೆ ಬೆಲ್ಟನ್ನು ಸಹ ನಾನು ಸ್ಟಿಚ್ ಮಾಡಿಸಿದ್ದೀನಿ. ಇದು ಓವರ್ ಆಲ್ ಸ್ಯಾರಿ ಲುಕ್ ನಾನು ಲಾಸ್ಟಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಅತ್ತೆಗೆ ತೋರಿಸ್ತಾ ಇದ್ದೆ, ಈ ಸ್ಯಾರಿ ಲಾಸ್ಟ್ ಇಯರ್ ತೊಗೊಂಡಿದ್ದು ದೀಪಾವಳಿಗೆ ಅಂತ ಹೇಳಿಬಿಟ್ಟು. ಬೆಲ್ಟನ್ನು ಸಹ, ಅಂದರೆ ನಮ್ಮ ಅತ್ತೆಯವ್ರ ಮುಂದೆ ನಾನು ಬೆಲ್ಟ್ ಎಲ್ಲ ಹಾಕ್ಕೊಂಡಿಲ್ಲ, ರೂಮಲ್ಲಿ ಅಷ್ಟೇ ಹಾಕ್ಕೊಂಡು ನಿಮಗೆಲ್ಲ ತೋರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಕ್ಲಿಪ್ ತಕ್ಕೊಂಡೆ ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬೆಲ್ಟ್ ಹಾಕ್ಕೊಂಡಾಗ. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗೆ ಕಾಣಿಸ್ತಾ ಇದೆ ಸೀರೆ ಅಂತ ಹೇಳ್ಬಿಟ್ಟು.
ನಾವು ದೀಪ ಹಚ್ಚಿದ್ದಾಯಿತು, ಮತ್ತು ನಾವೆಲ್ಲ ಮಂಗಳಾರತಿ ಎಲ್ಲ ಮಾಡಿದ್ವಿ ದೇವ್ರಿಗೆ, ಗಣೇಶನಿಗೆ. ಅದಾದಮೇಲೆ ಇಲ್ಲಿ ನಮ್ಮ ಚಿಕ್ಕಮ್ಮ ನಮ್ಮ ನಮ್ಮ ಮನೆಯವ್ರಿಗೆ ರಾಖಿ ಕಟ್ತಾ ಇದ್ದಾರೆ. ರಾಖಿ ಹಬ್ಬದ ದಿವಸ ಹೋಗಿರಲಿಲ್ಲ ನಾವು, ಅದರಿಂದ ಈಗ ಹಬ್ಬಕ್ಕೆ ಬಂದಿದ್ದೀವಲ್ಲ, ಅದಕ್ಕೋಸ್ಕರ ನಮ್ಮ ಚಿಕ್ಕಮ್ಮ ನಮ್ಮ ಮನೆಯವ್ರಿಗೆ ರಾಖಿ ಕಟ್ತಾ ಇದ್ದಾರೆ. ರಾಖಿ ಕಟ್ಟಿದ್ದಾದಮೇಲೆ ಪಕ್ಕದಲ್ಲಿನೇ ನಮ್ಮ ಓನರ್ ಮನೆ ಇದೆ. ಅವರು ಗಣೇಶನಿಗೆ ಅಕ್ಕಿ ಕಾಳು ಹಾಕ್ಲಿಕ್ಕೆ ಕರೆದಿದ್ರು, ಮತ್ತು ಎದುರುಗಡೆ ಮನೆ ಇರೋರು ಸಹ ಅಕ್ಕಿ ಕಾಳು ಹಾಕ್ಲಿಕ್ಕೆ ಕರೆದಿದ್ರು. ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಚಿಕ್ಕಮ್ಮ. ಇಲ್ಲಿ ಬಂದ್ಬಿಟ್ಟು ಆರತಿ ತಟ್ಟೆ ಏನಿದೆಯಲ್ಲ ಅದನ್ನು ಚೇಂಜ್ ಮಾಡಬೇಕು, ಅದನ್ನು ಕೊಡಿಸಿ ಅಂತ ಹೇಳ್ತಾ ಇದ್ದೀವಿ ನಮ್ಮ ಮನೆಯವ್ರಿಗೆ. ಅದು ತುಂಬ ಆರತಿ ತಟ್ಟೆ ತುಂಬ ಡೇಂಜರ್ ಇದೆ, ಅದಕ್ಕೋಸ್ಕರ ಅದು ಬೀಳಬಾರ್ದು, ತುಂಬ ಹುಷಾರಾಗಿ ಹಿಡ್ಕೋಬೇಕು, ಅದನ್ನೇ ಹೇಳ್ತಾ ಇದ್ವಿ ಹೊಸದು ಕೊಡಿಸಿ ಅಂತ ಹೇಳ್ಬಿಟ್ಟು. ಹೀಗೆ ನೋಡ್ತಾ ಇದ್ದೀರಲ್ಲ, ಈ ಗಣೇಶ ಬಂದ್ಬಿಟ್ಟು ನಮ್ಮ ಓನರ್ ಆಂಟಿಯವ್ರ ಮನೆ ಗಣೇಶ ಇದು. ತುಂಬಾ ಚೆನ್ನಾಗಿಟ್ಟಿದ್ರು ಅವರು ಸಹ. ಅವ್ರ ಗಣೇಶ ಬಂದ್ಬಿಟ್ಟು ನವಿಲ್ ಮೇಲೆ ಕುತ್ಕೊಂಡಿರೋವಂಥ ಗಣೇಶ. ಸೊ ಅಲ್ಲಿ ಅಕ್ಕಿ ಕಾಳು ಹಾಕ್ಬಿಟ್ಟು ಬಂದ್ವಿ. ಈಗ ನಾವು ಎದುರುಗಡೆ ಇರುವಂಥ ಮನೆಗೆ ಅಕ್ಕಿ ಕಾಳು ಗಣೇಶನಿಗೆ ಅಕ್ಕಿ ಕಾಳು ಹಾಕಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ನನ್ನ ಸ್ಯಾರಿ ಔಟ್ಲುಕ್ ಬಂದ್ಬಿಟ್ಟು ಈ ಥರ ಕಾಣಿಸುತ್ತೆ. ಬೆಲ್ಟ್ ಹಾಕ್ಕೊಂಡ್ಮೇಲೆ ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ನೋಡಿರ್ಬೋದು ಬೆಲ್ಟ್ ಹಾಕ್ಕೊಳ್ದೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಈಗ ಬೆಲ್ಟ್ ಹಾಕ್ಕೊಂಡ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ನಾವು ಇವತ್ತು ರಾತ್ರಿನೇ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಈ ಗಣೇಶ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಇಟ್ಟಿದ್ರು, ಹಾಗೆ ಒಂದು ಚಿಕ್ಕ ಕ್ಲಿಪ್ ತಕ್ಕೊಂಡೆ. ನೋಡಿದ್ರಲ್ಲ ನಮ್ಮ ಈ ವರ್ಷದ ಗಣೇಶನ ಹಬ್ಬ ಹೇಗೆ ಆಚರಿಸಿದ್ವಿ ಅಂತ. I hope ನಿಮಗೆ ಈ ಒಂದು ಗಣೇಶನ ಹಬ್ಬದ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.